ರಾಜ್ಯಪಾಲರು ಸಂವಿಧಾನ ವಿರೋಧಿ ಕೆಲಸದಲ್ಲಿ ತೊಡಗಿದ್ದಾರೆ: ಮಸ್ಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ ಮುದ್ದಾಪುರ್ ಕಿಡಿ. ರಾಜ್ಯಪಾಲರು ಪ್ರಜಾಪ್ರಭುತ್ವದ ಆಶಯವನ್ನ ಭಗ್ನಗೊಳಿಸಿ ಸಂವಿಧಾನ ವಿರೋಧಿಗಳಂತೆ ನಡೆದುಕೊಂಡಿರುವುದು ಖಂಡನೀಯ. ಇದನ್ನು ಖಂಡಿಸಿ ಮಸ್ಕಿ ಅಹಿಂದ ಒಕ್ಕೂಟ ಸೇರಿದಂತೆ ಪ್ರಗತಿಪರ ಸಂಘಟನೆ ನೇತೃತ್ವದಲ್ಲಿ 25 ಆಗಸ್ಟ್ ರವಿವಾರ ಬೆಳಗ್ಗೆ 10 ಗಂಟೆಗೆ ಬೃಹತ್ ಹೋರಾಟ ಸಿದ್ಧರಾಗಿ ತರುವಾಯ ಕೆಪಿಸಿಸಿ ಸದಸ್ಯ ಸಿದ್ದನಗೌಡ ಮಾಟೂರು ಕರೆ. ಮಸ್ಕಿಯ ಗ್ರೀನ್ ಸಿಟಿ ಬಡಾವಣೆಯಲ್ಲಿ ಆಗಸ್ಟ್ 22 ಗುರುವಾರ ಮಸ್ಕಿ ತಾಲೂಕು ಅಹಿಂದ ಒಕ್ಕೂಟ ಸೇರಿದಂತೆ ಪ್ರಗತಿಪರ ಸಂಘಟನೆಯ ಮುಖಂಡರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಸ್ಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಹನುಮಂತಪ್ಪ ಮುದ್ದಾಪೂರು, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ರಾಜ್ಯ ವಿರೋಧಿ ಹಾಗೂ ಜನ ವಿರೋಧಿ ನಡೆ ಖಂಡನೀಯ. ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜನಪರ ಯೋಜನೆಗಳ ಮೂಲಕ ಸಂವಿಧಾನದ ಆಶಯದಂತೆ ಆಡಳಿತ ನಡೆಸುತ್ತಿದೆ. ಇದನ್ನು ಸಹಿಸದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ರಾಜ್ಯಪಾಲರನ್ನು ಬಳಸಿಕೊಂಡು ಜನಪರ ಸರ್ಕಾರವನ್ನ ಸಂಚು ರೂಪಿಸಿ ವಿಫಲಗೊಳಿಸಲು ಮುಂದಾಗಿದೆ ಎಂದು ಕಿಡಿಕಾರಿದರು. ನಂತರ ಮಾತನಾಡಿದ ಯುವ ಕಾಂಗ್ರೆಸ್ ಅಧ್ಯಕ್ಷ ಹನುಮೇಶ್ ಬಾಗೋಡಿ, ರಾಜ್ಯ ಸರ್ಕಾರ ಜನಪರ ದಿಕ್ಕಿನಲ್ಲಿ ಸಾಗುತ್ತಿದೆ. ಜನರು ಆಯ್ಕೆ ಮಾಡಿರುವ ಸಂವಿಧಾನಿಕ ಸರ್ಕಾರವನ್ನ ಬುಡಮೇಲು ಮಾಡಲು ಯತ್ನಿಸುವುದು ಇದು ರಾಜ್ಯದ್ರೋಹಿ ಹಾಗೂ ಜನವಿರೋಧಿ ಕೆಲಸವಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಸಿಬಿಐ, ಇಡಿ, ಐಟಿಗಳಂತಹ ಸಂವಿಧಾನಿಕ ಸಂಸ್ಥೆಗಳನ್ನ ಬಳಸಿಕೊಂಡು ವಿರೋಧ ಪಕ್ಷದ ನಾಯಕರನ್ನು ಜೈಲಿಗೆ ತಳ್ಳುವುದು, ಆಪರೇಷನ್ ಕಮಲ ಮಾಡಿ ಜನರು ಆಯ್ಕೆ ಮಾಡಿದ ಸರ್ಕಾರಗಳನ್ನ ಕೆಡವುವುದು ಅದರ ಹವ್ಯಾಸವಾಗಿ ಬಿಟ್ಟಿದೆ. ಇಲ್ಲಿ ಈ ಬಾರಿ ರಾಜ್ಯಪಾಲರನ್ನ ಬಳಸಿಕೊಂಡು ಜನರು ಆರಿಸಿದ ಸರ್ಕಾರವನ್ನ ಕೆಡವುವ ಪ್ರಯತ್ನದಲ್ಲಿ ತೊಡಗಿದೆ ಎಂದು ಯುವ ಕಾಂಗ್ರೆಸ್ ಅಧ್ಯಕ್ಷ ಹನುಮೇಶ್ ಬಾಗೋಡಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ತರುವಾಯ ಕೆಪಿಸಿಸಿ ಸದಸ್ಯ ಸಿದ್ದನಗೌಡ ಮಾಟೂರು, ಮಸ್ಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ ಮುದ್ದಾಪೂರು, ಹನುಮೇಶ್ ಬಾಗೋಡಿ, ಮಸ್ಕಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಭೂ ನ್ಯಾಯಮಂಡಳಿಯ ಸದಸ್ಯ ಮಹಂತೇಶ್ ಜಾಲವಾಡಗಿ, ಸೇವಾದಳದ ಅಧ್ಯಕ್ಷ ನಾಗಭೂಷಣ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚಂದ್ರಶೇಖರ್ ತಿಡಿಗೋಳ, ಮಾನಪ್ಪ ಮಟ್ಟೂರು, ಸಿದ್ದು ಮುರಾರಿ, ಬಸವರಾಜ್ ಬಪ್ಪೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಎಸ್ ನಜೀರ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ಇವತ್ತೇನು ಅದನ್ನೇನಾದ್ರು ಹತ್ತಿಕ್ಕುವಂಥ ಕೆಲಸವನ್ನು ಮಾಡಿ ಹೇಳುವಂಥ ಸನ್ಮಾನ್ಯ ಶ್ರೀ ರಾಜ್ಯಪಾಲರು ಅನ್ನುವ ಒಂದು ದೊಡ್ಡ ಹುದ್ದೆಯಲ್ಲಿರುವಂತ ರಾಜ್ಯಪಾಲರಾಗಿರುವಂತ ಥವರ್ ಚವ್ಹಾಣ್ ಸರ್ ಅವರೇನು ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸರ್ ಇವರಿಗೆ ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನು ನೀಡ್ತಾರೆ. ಇವತ್ತು ತಾವಿರುವಂತ ಸಂವಿಧಾನ ಹುದ್ದೆಯಲ್ಲಿರುವಂತವರು ಯಾರಿಗೆ ಏನ್ ನೋಟಿಸ್ ನೀಡಬೇಕು ಅನ್ನೋದು ಸ್ವಲ್ಪ ಪ್ರಜ್ಞಾನ ಇಲ್ಲದೆ ಇವತ್ತೇನೋ ಹೋರಾಟಗಾರ ಒಂದೇನೋ ಬಂದು ಒಂದು ಬೇಡಿಕೆಯನ್ನು ಕೊಡೋದೇನೋ ಹಗರಣವನ್ನು ಕೊಡ್ತಾನೆ. ಆ ಹಗರಣವನ್ನು ಪೇಜನ್ನು ಓದಲಾರದೆ ಏಕಾಏಕಿ ಅವರು ಮುಂಜಾನೆ ಬೆಳಗ್ಗೆ 12 ಗಂಟೆ ಕೊಟ್ರೆ ಸಾಯಂಕಾಲ ಅನ್ನೋತ್ತಿಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೋಟಿಸ್ ಅನ್ನು ನೀಡ್ತಾರೆ. ಇವತ್ತು ರಾಜ್ಯಪಾಲರ ವಿರುದ್ಧವಾಗಿ ಇವತ್ತೇನು ಮಸ್ಕಿ ತಾಲೂಕಿನಲ್ಲಿ ಎಲ್ಲ ಸಂಘಟನೆಗಳು ಇವತ್ತು ಹೈಗಿಂದ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ, ಕನ್ನಡ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ರೈತ ಹೋರಾಟಗಾರರು ಇರುವಂತ ಏನು 5 ಗ್ಯಾರಂಟಿಯ ವಿವೇಚನ ಉಪಯೋಗಿಸುವಂತ ಜನರು ತಾವೇ ಇವತ್ತು ಮುಂದೆ ಬಂದು ನಾವು ಹೋರಾಟವನ್ನು ಬರ್ತು ಅನ್ನೋ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಅಭಿಮಾನ ಇದೆ. ಆ ಹೋರಾಟವನ್ನು ಮಾಡೋದ್ರ ಮುಖಾಂತರ ಇವತ್ತು ರಾಜ್ಯಪಾಲರನ್ನು ಆ ಹುದ್ದೆಯಿಂದ ವಜಾಗೊಳಿಸಬೇಕಂತೇಳಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತೇನೋ ರಾಜ್ಯಪಾಲರಾಗಿರುವಂತ ಬಿಜೆಪಿಯ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ರೆ ಇವತ್ತು ತಮ್ಮ ಸ್ವಚ್ಛಂದವಾಗಿ ಇವತ್ತಿನ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅವತ್ತು ರಾಜ್ಯಪಾಲರು ಅರ್ಥ ಮಾಡಿಕೊಳ್ಬೇಕಾಗತ್ತೆ, ನಾನು ಯಾವ ಸ್ಥಾನದಲ್ಲಿದ್ದೀನಿ, ಯಾವ ಹುದ್ದೆದಲ್ಲಿದ್ದೀನಿ ಅಂತೇಳಿ. ಇವತ್ತು ಬಿಜೆಪಿಯ ಜೆಡಿಎಸ್ ಸಮ್ಮಿಶ್ರ ಸರ್ಕಾರವನ್ನು ಮಾತು ಕೇಳಿ ಇವತ್ತು ಯಡಿಯೂರಪ್ಪ ಅವರು ಬಹಳಷ್ಟು ಹಗರಣ ಇದಾವೆ, ಕುಮಾರಸ್ವಾಮಿ ಹಗರಣ ಇದಾವೆ, ಜೊಲ್ಲೆ ಅವರು ಹಗರಣ ಇದಾವೆ. ಅವ್ರು ಯಾರು ಕೂಡ ತಕರಾರು ಎತ್ತಲಾರೆ ರಾಜ್ಯಪಾಲರು. ಇವತ್ತು ಬಹಳಷ್ಟು ಇವತ್ತು ಯಾರೋ ಅವ್ರ ಪಕ್ಷಕ್ಕೆ ಮೊನ್ನೆ ತಾನೇ ಸೇರ್ಪಡೆದ ಜನಾರ್ದನ್ ರೆಡ್ಡಿ ಹಗರಣ ದೊಡ್ಡ ಹಗರಣಗಳಿದ್ದಾವೆ. ಅವನು ಯಾವ ಕೂಡ ಗಮನಕ್ಕೆ ಹಾಕಿಕೊಳ್ಳಾರ್ದೆ ಏಕಾಏಕಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಒಂದು ಪ್ರಮುಖೇಶನ್ ನೋಟಿಸ್ ನೀಡ್ತಾರಂದ್ರೆ ಇದು ಯಾವ ನಾವು ಸಂವಿಧಾನವನ್ನು ಮರೆತಿದ್ದಾರೆ ಅಂತ ಹೇಳಕ್ ನಾನು ಭಾವಿಸ್ತೇನೆ. ಅದರ ವಿರುದ್ಧವಾಗಿ ರಾಜ್ಯಪಾಲರು ವಜಾಗೊಳಿಸಬೇಕು, ಪ್ರಮುಖೇಶನ್ ನೋಟಿನ ಹಿಂಪಡಿಬೇಕಂತೇಳಿ ಒಂದು ಮಸ್ಕಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಇಡೀ ಅವ್ರೇನೋ ಪ್ರಮುಖೇಶನ್ ನೋಟಿಸ್ ಹಿಂಪಡಿಲ್ಲ ಅಂದ್ರೆ ಇಡೀ ರಾಜ್ಯ ತುಂಬಾ ಒಂದು ಹೋರಾಟವನ್ನು ಮಾಡಬೇಕಂತ ಆಗುತ್ತೆ ಅಂತ ಹೇಳಿ ಮುಖಾಂತರ ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನು ಕೊಡ್ತಾ.
ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. ಪ್ರಜಾ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿರುವ ಪತ್ರಿಕೆ ಮಾಧ್ಯಮವು ಇಂದು ರಾಜ್ಯದಲ್ಲಿ ಕೆಲ ಟಿವಿ ಪತ್ರಿಕೋದ್ಯಮಗಳು ಉದ್ಯಮವಾಗಿ ಮಾನವೀಯತೆಯನ್ನ ಮರೆಯುತ್ತಿರುವ ಹಲವಾರು ಮಾಧ್ಯಮಗಳ ನಡುವೆ ಮೌಲ್ಯಯುತವಾದ ಪತ್ರಿಕಾ ಧರ್ಮವನ್ನ ಪುನರ್ ಸ್ಥಾಪಿಸುವುದು ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಮೂಲ ಉದ್ದೇಶವಾಗಿದೆ.
ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವ, ಸಮಾನತೆಯನ್ನ ಸಾರುವ, ಭ್ರಷ್ಟಾಚಾರವನ್ನ ವಿರೋಧಿಸುವ, ತುಳಿತಕ್ಕೊಳಪಟ್ಟ ಸಮುದಾಯಗಳ ಧ್ವನಿಯಾಗಿ ಹಾಗೂ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ದೇಶದ ಪ್ರಗತಿಗೆ ದುಡಿಯುವ ಮೂಲಕ ಸಂವಿಧಾನದ ಮೂಲ ಆಶಯಗಳನ್ನು ಉಳಿಸಲು ಪ್ರಯತ್ನಿಸುತ್ತಿರುವ ಮಾದರಿ ಪ್ರಯೋಗವೇ ಪ್ರಜಾ ಪ್ರತಿಧ್ವನಿ. ಇದು ಕರ್ನಾಟಕದ ಧ್ವನಿ, ಇದು ನಿಮ್ಮ ಧ್ವನಿ.